ನಮಸ್ಕಾರ. ಐಕ್ಯೂ ಈ ಎರಡೂ ಅಕ್ಷರಗಳನ್ನ ನಾವೆಲ್ಲರೂ ಕೇಳಿರ್ತೀವಿ. ಆದ್ರೆ ನಿಜವಾಗ್ಲೂ ಒಬ್ಬರ ಬುದ್ಧಿವಂತಿಕೆಯನ್ನ ಒಂದೇ ಒಂದು ನಂಬರಲ್ಲಿ ಹಿಡ್ದಿಡೋಕೆ ಸಾಧ್ಯನಾ? ಆ ನಂಬರ್ ಹಿಂದಿರೋ ಫಾರ್ಮುಲಾ ಯಾವುದು? ಮತ್ತೆ ಅದು ನಮ್ಮ ಬಗ್ಗೆ ನಿಜವಾಗಿಯೂ ಏನ್ ಹೇಳುತ್ತೆ? ಬನ್ನಿ, ಈ ಕುತೂಹಲಕಾರಿ ವಿಷಯದ ಬಗ್ಗೆ ಇವತ್ತು ಆಳವಾಗಿ ತಿಳಿದುಕೊಳ್ಳೋಣ.
ಸರಿ, ಈ ಚರ್ಚೆಯಲ್ಲಿ ನಾವು ಮೊದಲು ಏನ್ ನೋಡ್ತೀವಿ ಅಂದ್ರೆ, ಬುದ್ಧಿಶಕ್ತಿಯನ್ನು ಅಳೆಯೋದ್ರಲ್ಲಿರೋ ಚಾಲೆಂಜ್ ಏನು ಅಂತ ಶುರು ಮಾಡೋಣ. ಆಮೇಲೆ ಅದಕ್ಕೆ ಯಾವ್ಯಾವ ಟೆಸ್ಟ್ಸ್ ಇವೆ ಅಂತ ತಿಳ್ಕೊಂಡು, ಎಲ್ಲರೂ ಮಾತಾಡೋ ಆ ಫೇಮಸ್ ಐಕ್ಯೂ ಫಾರ್ಮುಲಾ ಇದೆಯಲ್ಲ, ಅದರ ಗುಟ್ಟೇನು ಅಂತ ನೋಡೋಣ. ಅದರಿಂದ ಸಿಕ್ಕ ಸ್ಕೋರ್ ಏನ್ ಹೇಳತ್ತೆ ಅಂತ ಅರ್ಥ ಮಾಡ್ಕೊಂಡು, ಕೊನೆಗೆ ಬುದ್ಧಿವಂತಿಕೆ ಅಂದ್ರೆ ಬರೀ ಒಂದು ನಂಬರ್ ಅಷ್ಟೇನಾ ಅನ್ನೋ ದೊಡ್ಡ ಪ್ರಶ್ನೆಗೆ ಉತ್ತರ ಹುಡ್ಕೋಣ.
ಮೊದಲನೇ ಭಾಗಕ್ಕೆ ಬರೋಣ, ಬುದ್ಧಿಶಕ್ತಿ. ಇದನ್ನ ಅಳೆಯೋದು ಹೇಗೆ? ನೋಡಿ, ಪ್ರೀತಿ, ಧೈರ್ಯದ ತರನೇ ಬುದ್ಧಿವಂತಿಕೆ ಕೂಡ ಮನುಷ್ಯನ ಒಂದು ಸಂಕೀರ್ಣವಾದ ಗುಣ. ಹಾಗಾದ್ರೆ ಕಣ್ಣಿಗೆ ಕಾಣಿಸ್ದೇ ಇರೋ ಇಂಥ ಒಂದು ವಿಷಯವನ್ನ ಒಂದು ನಂಬರ್ ಒಳಗೆ ಹೇಗ್ ತರೋದು ಅಲ್ವಾ? ಇದು ಮನೋವಿಜ್ಞಾನಿಗಳು ಎದುರಿಸಿದ ಮೊದಲ ದೊಡ್ಡ ಸವಾಲ್.
ಒಂದು ಸಲ ಯೋಚನೆ ಮಾಡಿ, ನಮ್ಮ ತಲೆ ಒಳಗೆ ಓಡೋ ಸಾವಿರಾರು ಆಲೋಚನೆಗಳು, ನಮ್ಮ ತರ್ಕ, ನಮ್ಮ ಕ್ರಿಯೇಟಿವಿಟಿ, ಇದೆಲ್ಲವನ್ನು ಒಂದೇ ಒಂದು ಸಂಖ್ಯೆಯಿಂದ ಅಳತೆ ಮಾಡೋಕ್ಕಾಗುತ್ತಾ? ಇದೇ ಪ್ರಶ್ನೆಗೆ ಉತ್ತರ ಹುಡ್ಕೋ ಪ್ರಯತ್ನನೇ ನಮ್ಮನ್ನ ಐಕ್ಯೂ ಟೆಸ್ಟ್ಗಳ ಜಗತ್ತಿಗೆ ಕರ್ಕೊಂಡು ಹೋಗುತ್ತೆ.
ಹಾಗಾದ್ರೆ ಭಾಗ 2, ಬುದ್ಧಿಶಕ್ತಿ ಪರೀಕ್ಷೆಯ ವಿಧಗಳು. ಸರಿ, ಈ ಬುದ್ಧಿವಂತಿಕೆಯನ್ನ ಅಳತೆ ಮಾಡೋಕೆ ಬಳಸೋ ಟೂಲ್ಸ್ ಆದ್ರೂ ಯಾವುದು? ಬನ್ನಿ ನೋಡೋಣ. ಈ ಬುದ್ಧಿಶಕ್ತಿ ಪರೀಕ್ಷೆಗಳಲ್ಲಿ ಮುಖ್ಯವಾಗಿ ಎರಡು ಥರ. ಒಂದು ವೈಯಕ್ತಿಕ ಪರೀಕ್ಷೆಗಳು, ಅಂದ್ರೆ ಒನ್ ಆನ್ ಒನ್, ಒಬ್ಬ ವ್ಯಕ್ತಿಯ ಜೊತೆ ಕೂತು ಅವರ ಸಾಮರ್ಥ್ಯವನ್ನ ತುಂಬಾನೇ ಆಳವಾಗಿ, ನಿಖರವಾಗಿ ಅರ್ಥ ಮಾಡ್ಕೊಳ್ಳೋದು. ಇನ್ನೊಂದ್ ಕಡೆ ಸಾಮೂಹಿಕ ಪರೀಕ್ಷೆಗಳು, ಅಂದ್ರೆ ಗ್ರೂಪ್ ಟೆಸ್ಟ್ಸ್. ಇದನ್ನ ಒಂದೇ ಸಲಕ್ಕೆ ನೂರಾರು, ಸಾವಿರಾರು ಜನರಿಗೆ ಕೊಡ್ಬೋದು. ದೊಡ್ಡ ಪ್ರಮಾಣದಲ್ಲಿ ಜನರನ್ನ ಬೇಗನೆ ವಿಂಗಡಿಸಬೇಕಾದಾಗ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ.
ನೋಡಿ, ಕಾಲ ಬದಲಾದ ಹಾಗೆ ಬೇರೆ ಬೇರೆ ರೀತಿಯ ಟೆಸ್ಟ್ಗಳು ಬಂದಿವೆ. ಇದರಲ್ಲಿ ತುಂಬಾನೇ ಮುಖ್ಯವಾದದ್ದು ಸ್ಟ್ಯಾನ್ಫೋರ್ಡ್ ಬಿನೆಟ್ ಸ್ಕೇಲ್. ಯಾಕಂದ್ರೆ ಇದೇ ಮೊದಲು ಮೆಂಟಲ್ ಏಜ್ ಅಥವಾ ಮಾನಸಿಕ ವಯಸ್ಸು ಅನ್ನೋ ಒಂದು ಕ್ರಾಂತಿಕಾರಿ ಐಡಿಯಾವನ್ನ ಪರಿಚಯಿಸಿದ್ದು. ಆಮೇಲೆ ಬಂದಿದ್ದು ವೆಸ್ಲರ್ ಸ್ಕೇಲ್ಸ್. ಇದು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಕೇವಲ ಮಾತು ಅಷ್ಟೇ ಅಲ್ಲ, ಒಬ್ಬರ ಕಾರ್ಯಕ್ಷಮತೆ, ಅಂದ್ರೆ ಕೈಯಿಂದ ಮಾಡೋ ಕೆಲಸದ ಸಾಮರ್ಥ್ಯವನ್ನು ಅಳೆಯೋಕೆ ಶುರು ಮಾಡ್ತು. ಇನ್ನು ಯುದ್ಧದ ಸಮಯದಲ್ಲಿ ಸೈನಿಕರನ್ನ ಬೇಗ ವಿಂಗಡಿಸ್ಬೇಕಿತ್ತು ಅಲ್ವಾ? ಆಗ ಅಕ್ಷರ ಬರೆಯೋಕ್ ಬರೋರ್ಗೆ ಆರ್ಮಿ ಆಲ್ಫಾ ಟೆಸ್ಟ್, ಬರ್ದೇ ಇರೋರ್ಗೆ ಆರ್ಮಿ ಬೀಟಾ ಟೆಸ್ಟ್ ಅಂತ ತಂದ್ರು. ನಮ್ಮ ಭಾರತದಲ್ಲೂ ಕೂಡ ನಮ್ಮದೇ ಆದ ಪರಿಸ್ಥಿತಿಗೆ ತಕ್ಕಂತೆ ಬಿನೆಟ್ ಕಾಮತ್ ಪರೀಕ್ಷೆ ತುಂಬಾನೇ ಫೇಮಸ್ ಆಯ್ತು.
ಸರಿ, ಈಗ ನಮ್ಮ ಚರ್ಚೆಯ ಅತಿ ಮುಖ್ಯವಾದ ಭಾಗಕ್ಕೆ ಬಂದಿದ್ದೀವಿ. ಭಾಗ 3, ಐಕ್ಯೂ ಸೂತ್ರದ ರಹಸ್ಯ. ಎಲ್ಲರೂ ಕೇಳಿರ್ತೀವಿ, ಆದ್ರೆ ಆ ಲೆಕ್ಕಾಚಾರದ ಹಿಂದಿನ ಗುಟ್ಟು ಏನು? ಬನ್ನಿ, ಅದನ್ನ ಬಿಡಿಸೋಣ.
ಮೊದಲಿಗೆ IQ ಅಂದ್ರೆ ಇಂಟೆಲಿಜೆನ್ಸ್ ಕೋಶಂಟ್, ಕನ್ನಡದಲ್ಲಿ ಹೇಳೋದಾದ್ರೆ ಬುದ್ಧಿಶಕ್ತಿ ಸೂಚ್ಯಾಂಕ. ಇದು ಬೇರೇನೂ ಅಲ್ಲ, ಕೆಲವೊಂದು ಸ್ಟ್ಯಾಂಡರ್ಡ್ ಟೆಸ್ಟ್ಗಳನ್ನ ಕೊಟ್ಟು ಅದರಿಂದ ಬರುವೊಂದು ಸ್ಕೋರ್. ಈ ಐಡಿಯಾವನ್ನ ಮೊದಲು ತಂದಿದ್ದು ವಿಲಿಯಂ ಸ್ಟರ್ನ್ ಅನ್ನೋರು. ಆದ್ರೆ ನಾವಿವತ್ತು ನೋಡೋ ಈ ಫಾರ್ಮುಲಾವನ್ನ ಫೇಮಸ್ ಮಾಡಿದ್ದು ಲೂಯಿಸ್ ಟರ್ಮನ್. ಇದೇ ನೋಡಿ ಆ famous formula, IQ is equals to ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100. ನೋಡಕ್ಕೆ ಸಿಂಪಲ್ ಆಗಿ ಕಾಣಿಸುತ್ತಲ್ವಾ? ಆದ್ರೆ ಇದರಲ್ಲಿರೋ ಪ್ರತಿಯೊಂದು ಪದಕ್ಕೂ ಅದರದ್ದೇ ಆದ ಆಳವಾದ ಅರ್ಥ ಇದೆ. ಬನ್ನಿ, ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ಹಾಗಾದ್ರೆ ಈ ಫಾರ್ಮುಲಾದಲ್ಲಿ ಎರಡು ಮುಖ್ಯವಾದ ವಿಷಯಗಳಿವೆ. ಒಂದು ಮಾನಸಿಕ ವಯಸ್ಸು, ಅಂದ್ರೆ ಮೆಂಟಲ್ ಏಜ್. ಇನ್ನೊಂದು ದೈಹಿಕ ವಯಸ್ಸು, ಅಂದ್ರೆ ಕ್ರೋನೊಲಾಜಿಕಲ್ ಏಜ್. ಏನಿದು ಎರಡರ ವ್ಯತ್ಯಾಸ? ಸಿಂಪಲ್. ದೈಹಿಕ ವಯಸ್ಸು ಅಂದ್ರೆ ಹುಟ್ಟಿದಾಗಿನಿಂದ ನಮಗಿರೋ ನಿಜವಾದ ವಯಸ್ಸು. ಆದ್ರೆ ಮಾನಸಿಕ ವಯಸ್ಸು ಅನ್ನೋದು ಹಾಗಲ್ಲ. ಅದು ಒಬ್ಬ ವ್ಯಕ್ತಿಯ ಬೌದ್ಧಿಕ ಮಟ್ಟವನ್ನು ಹೇಳುತ್ತೆ. ಅಂದ್ರೆ ಟೆಸ್ಟ್ನಲ್ಲಿ ಅವರು ಯಾವ ವಯಸ್ಸಿನವರ ಮಟ್ಟದಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು. ಉದಾಹರಣೆಗೆ, 8 ವರ್ಷದ ಮಗು 10 ವರ್ಷದ ಮಗು ಉತ್ತರಿಸಬೇಕಾದ ಪ್ರಶ್ನೆಗಳಿಗೆಲ್ಲ ಸಲೀಸಾಗಿ ಉತ್ತರ ಕೊಡ್ತು ಅಂದ್ರೆ ಆ ಮಗುವಿನ ದೈಹಿಕ ವಯಸ್ಸು 8 ಆದ್ರೂ ಮಾನಸಿಕ ವಯಸ್ಸು 10 ಅಂತ ಲೆಕ್ಕ.
ಸರಿ, ಈ ಫಾರ್ಮ್ಯುಲಾ ನಿಜವಾಗಿ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡಕ್ಕೆ ಒಂದು 10 ವರ್ಷದ ಮಗುವಿನ ಉದಾಹರಣೆ ತಗೊಳ್ಳೋಣ. ಮೂರು ಬೇರೆ ಬೇರೆ ಕೇಸ್ಗಳಲ್ಲಿ ಅವರ IQ ಹೇಗಿರುತ್ತೆ ಅಂತ ನೋಡೋಣ. ಒಂದು, ಆವರೇಜ್ ಇಂಟೆಲಿಜೆನ್ಸ್. ಎರಡು, ಅದಕ್ಕಿಂತ ಹೆಚ್ಚಿನ ಬುದ್ಧಿವಂತಿಕೆ. ಮೂರು, ಆವರೇಜ್ಗಿಂತ ಕಡಿಮೆ ಬುದ್ಧಿವಂತಿಕೆ.
ಮೊದಲನೇ ಕೇಸ್. ಇಲ್ಲಿ ಮಗುವಿನ ಮಾನಸಿಕ ಸಾಮರ್ಥ್ಯ ಅದರ ನಿಜವಾದ ವಯಸ್ಸಿಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಅಂದ್ರೆ ಮಾನಸಿಕ ವಯಸ್ಸು ಕೂಡ 10, ದೈಹಿಕ ವಯಸ್ಸು ಕೂಡ 10.
ಆಗ ಫಾರ್ಮುಲಾ ಪ್ರಕಾರ ಲೆಕ್ಕ ಹಾಕಿದ್ರೆ IQ ಸರಿಯಾಗಿ 100 ಬರುತ್ತೆ. ಅಂದ್ರೆ 100 ಅನ್ನೋದು ಆ ವಯಸ್ಸಿನ ಸರಾಸರಿ ಬುದ್ಧಿಶಕ್ತಿಯ ಸಂಕೇತ.
ಈಗ ಎರಡನೇ ಕೇಸ್. ಇಲ್ಲಿ 10 ವರ್ಷದ ಮಗು 12 ವರ್ಷದ ಮಕ್ಕಳ ಲೆವೆಲ್ನಲ್ಲಿ ಪರ್ಫಾರ್ಮ್ ಮಾಡುತ್ತೆ. ಸೊ ಮಾನಸಿಕ ವಯಸ್ಸು 12, ಆದ್ರೆ ದೈಹಿಕ ವಯಸ್ಸು 10.
ಈಗ IQ ಎಷ್ಟು ಬರುತ್ತೆ? 120. ಇದು ಸರಾಸರಿಗಿಂತ ಹೆಚ್ಚಿನ, ಅಂದ್ರೆ ಸುಪೀರಿಯರ್ ಇಂಟೆಲಿಜೆನ್ಸ್ ಅನ್ನ ಸೂಚಿಸುತ್ತೆ.
ಕೊನೆಯದಾಗಿ ಮೂರನೇ ಕೇಸ್. ಈ ಮಗು ತನ್ನ ವಯಸ್ಸಿಗಿಂತ ಕಡಿಮೆ, ಅಂದ್ರೆ ಕೇವಲ 8 ವರ್ಷದ ಮಕ್ಕಳ ಮಟ್ಟದಲ್ಲಿ ಪರ್ಫಾರ್ಮ್ ಮಾಡುತ್ತೆ. ಅಂದ್ರೆ ಮಾನಸಿಕ ವಯಸ್ಸು 8, ದೈಹಿಕ ವಯಸ್ಸು 10.
ಆಗ ಲೆಕ್ಕ ಹಾಕಿದ್ರೆ IQ 80 ಬರುತ್ತೆ. ಇದು ಸರಾಸರಿಗಿಂತ ಕಡಿಮೆ ಮಟ್ಟದ ಬುದ್ಧಿಶಕ್ತಿಯನ್ನ ತೋರಿಸುತ್ತೆ. ನೋಡಿ, ಹೀಗೆ ಮಾನಸಿಕ ಮತ್ತು ದೈಹಿಕ ವಯಸ್ಸಿನ ನಡುವಿನ ಸಂಬಂಧವೇ IQ ಸ್ಕೋರನ್ನ ನಿರ್ಧರಿಸೋದು.
ಸರಿ, IQ score ಹೇಗೆ ಬರುತ್ತೆ ಅಂತ ಗೊತ್ತಾಯ್ತು. ಆದ್ರೆ ಆ ನಂಬರ್ಗಳು ನಿಜವಾಗಿ ಏನ್ ಹೇಳ್ತವೆ? ಬನ್ನಿ, ನಾಲ್ಕನೇ ಭಾಗದಲ್ಲಿ ನೋಡೋಣ IQ ಅಂಕಗಳು ಏನ್ ಹೇಳ್ತವೆ.
ನೋಡಿ, ಬುದ್ಧಿಶಕ್ತಿ ಅನ್ನೋದು ಎಲ್ಲರಲ್ಲೂ ಒಂದೇ ಥರ ಇರಲ್ಲ. ಈ ಗ್ರಾಫ್ನಲ್ಲಿ ನೋಡಿದ ಹಾಗೆ ಹೆಚ್ಚಿನ ಜನ, ಅಂದ್ರೆ ಬಹುಪಾಲು ಜನಸಂಖ್ಯೆ ಮಧ್ಯದಲ್ಲಿ ಬರ್ತಾರೆ. ಅಂದ್ರೆ ಅವರ ಐಕ್ಯೂ ಸ್ಕೋರ್ 90ರಿಂದ 109ರ ಒಳಗೆ ಆವರೇಜ್ ರೇಂಜ್ನಲ್ಲಿ ಇರುತ್ತೆ. ತುಂಬನೇ ಹೆಚ್ಚು ಅಥವಾ ತುಂಬನೇ ಕಡಿಮೆ ಸ್ಕೋರ್ ಇರೋರ ಸಂಖ್ಯೆ ತೀರಾ ಕಡಿಮೆ.
ಈ ಟೇಬಲ್ನಲ್ಲಿ ಟರ್ಮನ್ ಅವರ ಕ್ಲಾಸಿಫಿಕೇಶನ್ ನೋಡಬಹುದು. ಇದು ಸ್ಕೋರ್ಗಳಿಗೆ ಒಂದು ಅರ್ಥ ಕೊಡುತ್ತೆ. ನೋಡಿ, 140ಕ್ಕಿಂತ ಜಾಸ್ತಿ ಸ್ಕೋರ್ ಬಂದ್ರೆ ಜೀನಿಯಸ್ ಅಂತಾರೆ. 90ರಿಂದ 109ರವರೆಗೆ ಸರಾಸರಿ ಅಥವಾ ಆವರೇಜ್. ಹೆಚ್ಚಿನ ಜನ ಇದೇ ಕ್ಯಾಟಗರಿಯಲ್ಲಿರ್ತಾರೆ. ಇನ್ನೊಂದ್ ಕಡೆ 70ಕ್ಕಿಂತ ಕಡಿಮೆ ಸ್ಕೋರ್ ಬಂದ್ರೆ ಅವರಿಗೆ ಬೌದ್ಧಿಕವಾಗಿ ಸ್ವಲ್ಪ ಹೆಚ್ಚಿನ ಸಪೋರ್ಟ್ ಬೇಕಾಗಬಹುದು ಅಂತ ಸೂಚಿಸುತ್ತೆ. ಸೊ ಈ ಟೇಬಲ್ ಕೇವಲ ನಂಬರ್ಗಳನ್ನಲ್ಲ, ಆ ನಂಬರ್ಗಳ ಹಿಂದಿನ ಅರ್ಥವನ್ನ ತೋರ್ಸುತ್ತೆ.
ಇದೆಲ್ಲ ಸರಿ, ಆದ್ರೆ ಬುದ್ಧಿವಂತಿಕೆ ಅಂದ್ರೆ ಕೇವಲ ಒಂದು ಸಂಖ್ಯೆನಾ? ಬನ್ನಿ, ಐದನೇ ಭಾಗದಲ್ಲಿ ಈ ಪ್ರಮುಖ ಪ್ರಶ್ನೆಯನ್ನ ಚರ್ಚಿಸೋಣ. ಈ ಸೂತ್ರದ ಮಿತಿಗಳೇನು ಅಂತಾನೂ ನೋಡೋಣ.
ಆದ್ರೆ ಇಲ್ಲಿ ಒಂದು ತುಂಬಾನೇ ಇಂಪಾರ್ಟೆಂಟ್ ವಿಷಯವನ್ನ ನಾವು ಗಮನಿಸಬೇಕು. ನಾವು ಇಷ್ಟೊತ್ತು ಮಾತಾಡಿದ ಫಾರ್ಮ್ಯುಲಾ ಇದೆಯಲ್ಲ, ಇದು ಮುಖ್ಯವಾಗಿ ಮಕ್ಕಳಿಗೆ ಮಾತ್ರ ಸರಿಹೊಂದುತ್ತೆ. ಯಾಕಂದ್ರೆ ಮಕ್ಕಳು ಬೆಳೆಯುತ್ತಿದ್ದಂತೆ ಅವರ ಮಾನಸಿಕ ವಯಸ್ಸು ಕೂಡ ಬದಲಾಗುತ್ತೆ. ಆದ್ರೆ ದೊಡ್ಡವರಾದ್ಮೇಲೆ ನಮ್ಮ ಬೌದ್ಧಿಕ ಬೆಳವಣಿಗೆ ಒಂದು ಹಂತದಲ್ಲಿ ಸ್ಥಿರವಾಗುತ್ತೆ. ಹಾಗಾಗಿ ವಯಸ್ಕರ ಐಕ್ಯೂ ಅಳಿಯೋಕೆ ಡಿವಿಯೇಷನ್ ಐಕ್ಯೂ ಅನ್ನೋ ಬೇರೆ ಮೆಥಡ್ ಬಳಸ್ತಾರೆ. ಇದರಲ್ಲಿ ಒಬ್ಬರ ಸ್ಕೋರನ್ನು ಅವರದೇ ವಯಸ್ಸಿನ ಬೇರೆಯವರ ಸ್ಕೋರ್ ಜೊತೆ ಹೋಲಿಕೆ ಮಾಡ್ತಾರೆ. ಮಾನಸಿಕ ವಯಸ್ಸು ಅನ್ನೋ ಕಾನ್ಸೆಪ್ಟ್ ಬಳಸಲ್ಲ.
ಕೊನೆಗೆ ಈ ಇಡೀ ಚರ್ಚೆ ನಮ್ಮನ್ನು ಒಂದು ಮೂಲಭೂತ ಪ್ರಶ್ನೆಯ ಹತ್ತಿರ ತಂದು ನಿಲ್ಲಿಸುತ್ತೆ. Creativity, emotional intelligence, practical knowledge, ಹೀಗೆ ಮನುಷ್ಯನ ಬುದ್ಧಿಶಕ್ತಿಯಲ್ಲಿ ಎಷ್ಟೆಲ್ಲ ಮುಖಗಳಿದವಲ್ವಾ? ಇಷ್ಟೊಂದು ವಿಶಾಲವಾದ ಒಂದು ವಿಷಯವನ್ನ ಕೇವಲ ಒಂದೇ ಒಂದು ಅಂಕದಿಂದ, ಒಂದೇ ಒಂದು ನಂಬರ್ನಿಂದ ಪೂರ್ತಿಯಾಗಿ ಅಳೆಯೋಕೆ ನಿಜವಾಗ್ಲೂ ಸಾಧ್ಯನಾ? ಇದೊಂದು ನಾವು ಯೋಚನಿಸಬೇಕಾದ ವಿಷಯ. ಧನ್ಯವಾದಗಳು.